ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಅಮಾವಾಸ್ಯೆ ಇದೆ, ಅಂದರೆ ಮಾಘ ಮಾಸದ ಅಮಾವಾಸ್ಯೆ. ನಾಳೆಗೆ ಮಾಘ ಮಾಸ ಮುಕ್ತಾಯ ಆಗ್ತಾ ಇದೆ. ಹಾಗಾಗಿ ಅಮಾವಾಸ್ಯೆ ದಿನ ಸೂರ್ಯಗ್ರಹಣ ಕೂಡ ಇರೋದ್ರಿಂದ ಮನೆಯಲ್ಲಿ ಪೂಜೆ ಯಾವ ರೀತಿ ಮಾಡಬೇಕು, ಹಾಗೆ ಸೂರ್ಯಗ್ರಹಣ ನಮಗೆ ಗೋಚಾರ ಆಗುತ್ತಾ ಇಲ್ವಾ, ಗೋಚಾರ ಆಗೋದಿಲ್ಲ ಅಂತ ಈಗಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದರೂ ಕೂಡ ಕೆಲವರು ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಈಗ ಅಮಾವಾಸ್ಯೆನೂ ಇದೆ, ಜೊತೆಗೆ ಸೂರ್ಯಗ್ರಹಣ ಕೂಡ ಇದೆ, ನಾವು ಯಾವ ರೀತಿ ಪೂಜೆ ಮಾಡಬೇಕು, ಬೆಳಗ್ಗೆ ಮಾಡಬೇಕಾ ಸಂಜೆ ಮಾಡಬೇಕಾ, ಅದರಲ್ಲೂ ಅತಿ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು ನಾವೇನಾದರೂ ನಿಯಮಗಳನ್ನ ಪಾಲಿಸ್ಬೇಕಾ ಹೇಳಿ ಅಂತ ಕೇಳಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಡೌಟ್ಸ್ಗಳಿಗೂ ಕೂಡ ಉತ್ತರ ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನಾನು ಹಿಂದಿನ ವಿಡಿಯೋದಲ್ಲೇ ತುಂಬ ಕ್ಲಿಯರಾಗಿ ಹೇಳಿದ್ದೀನಿ, ಗ್ರಹಣ ನಮಗೆ ಗೋಚಾರ ಆಗೋದಿಲ್ಲ, ಹಾಗಾಗಿ ಯಾವುದೇ ನಿಯಮಗಳನ್ನ ಪಾಲಿಸುವಂಥ ಅವಶ್ಯಕತೆ ಕೂಡ ಇಲ್ಲ ಅಂತ. ನೀವು ಅಮಾವಾಸ್ಯೆ ಪೂಜೆನ ಮಾಡ್ಕೋಬಹುದು, ಬೆಳಗ್ಗೆನೂ ಮಾಡಬಹುದು, ಸಂಜೆನೂ ಮಾಡಬಹುದು. ಅಮಾವಾಸ್ಯೆ ತಿಥಿ ಇದೇ ಸೋಮವಾರ ಸಂಜೆ 5:30ಕ್ಕೆ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಅಂದರೆ ಮಂಗಳವಾರ ಸಂಜೆ 5 ಗಂಟೆಗೆ ಮುಕ್ತಾಯ ಆಗಿಬಿಡುತ್ತೆ. ಹಾಗಾಗಿ ಮಂಗಳವಾರ ನಮಗೆ ಪೂರ್ತಿ ಅಮಾವಾಸ್ಯೆ ಲೆಕ್ಕ ಬರುತ್ತೆ. ಮತ್ತು ಗ್ರಹಣ ಸಂಜೆ 4:50ಕ್ಕೆ ಪ್ರಾರಂಭ ಆಗುತ್ತೆ, 8 ಗಂಟೆ ತನಕ ಇರುತ್ತೆ. ಏನಂದರೆ ಸೂರ್ಯ ಅಸ್ತದ ಸಮಯದಲ್ಲಿ, ಅಂದರೆ ಸೂರ್ಯ ಮುಳುಗೋ ಸಮಯದಲ್ಲಿ ಗ್ರಹಣ ಪ್ರಾರಂಭ ಆಗುತ್ತೆ ಭಾರತೀಯ ಕಾಲಮಾನದ ಪ್ರಕಾರ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಅದು ಗೋಚಾರ ಆಗೋದು ಇಲ್ಲ. ಹಾಗಾಗಿ ಯಾವುದೇ ರೀತಿ ಭಯ ಇಟ್ಕೋಬೇಡಿ. ಗರ್ಭಿಣಿ ಸ್ತ್ರೀಯರು ಕೂಡ ಅಷ್ಟೇ, ಯಾವುದೇ ಭಯ ಬೇಡ. ನಿಮ್ಮ ಮನಸ್ಸಲ್ಲಿ ಏನಾದರೂ ಆತಂಕಗಳಿದ್ದರೆ, ಯಾಕಂದರೆ ಈಗ ಸೂರ್ಯ ಚಂದ್ರ ಇಡೀ ಪ್ರಪಂಚಕ್ಕೆ ಒಬ್ಬರೇ, ಹಾಗಾಗಿ ಈ ನಿಯಮಗಳು ಮತ್ತು ಸ್ವಲ್ಪನಾದರೂ ಇದರ ಎಫೆಕ್ಟ್ ಇರುತ್ತೆ ಅಂತ ನಿಮಗೇನಾದರೂ ಅನಿಸಿದ್ರೆ ಈ ಸಮಯದಲ್ಲಿ ಏನು ತಿನ್ನಕ್ಕೆ ಹೋಗಬೇಡಿ, ಏನು ಕುಡಿಯೋಕ್ಕೆ ಹೋಗಬೇಡಿ. ಅಂದರೆ ಸಂಜೆ 4 ಗಂಟೆಯಿಂದ ಒಂದು 8 ಗಂಟೆ ತನಕ ಆದಷ್ಟು ಅದಕ್ಕಿಂತ ಮೊದಲೇ ಏನಾದರೂ ತಿನ್ನಿ. ಇದನ್ನು ಕೂಡ ಮಾಡಬೇಕು ಅನ್ನೋ ಅವಶ್ಯಕತೆ ಏನೂ ಇಲ್ಲ, ನಿಮ್ಮ ಸಮಾಧಾನಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ರೀತಿ ಭಯ ಇಟ್ಕೋಬೇಡಿ, ಅದರಲ್ಲೂ ಗರ್ಭಿಣಿ ಸ್ತ್ರೀಯರು. ಸ್ನೇಹಿತರೆ, ವಿಡಿಯೋ ಮುಖಾಂತರ ನಿಮ್ಮನ್ನು ಒಂದು ಮಾತು ಕೇಳ್ಕೊತಾ ಇದ್ದೀನಿ, ಯಾಕಂದರೆ ಅಕ್ಕಪಕ್ಕದಲ್ಲಿ ನಿಮಗೆ ಗೊತ್ತಿರೋ ಯಾರೇ ಗರ್ಭಿಣಿ ಸ್ತ್ರೀಯರಿದ್ದರೂ ಅವ್ರಿಗೆ ಈ ವಿಚಾರನ ತಲುಪಿಸಿ ಅಷ್ಟೇ. ಈ ಸಲದ ಸೂರ್ಯಗ್ರಹಣ ನಮಗೆ ಗೋಚಾರ ಆಗೋದಿಲ್ಲ, ಸೂತಕದ ಸಮಯ ಕೂಡ ಇರೋದಿಲ್ಲ, ಯಾವುದೇ ರೀತಿ ಆಚರಣೆ ಮಾಡೋ ಅವಶ್ಯಕತೆ ಕೂಡ ಇಲ್ಲ. ಗರ್ಭಿಣಿ ಸ್ತ್ರೀಯರು ಕೂಡ ಯಾವುದೇ ರೀತಿ ಭಯ ಬೇಡ, ಯಾವುದೇ ರೀತಿ ನಿಯಮಗಳನ್ನ ಪಾಲಿಸಬೇಕು ಅಂತ ಏನೂ ಇಲ್ಲ. ಮಂಗಳವಾರ ಅಮಾವಾಸ್ಯೆ ಬಂದಿರೋದು ತುಂಬಾ ವಿಶೇಷ. ಯಾರೆಲ್ಲ ಆಂಜನೇಯ ಸ್ವಾಮಿಯ ವ್ರತಗಳನ್ನು ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಈ ದಿನ ಮಾಡಿ, ತುಂಬ ಒಳ್ಳೆಯದು. ಅಲ್ಲದೆ ಹನುಮಾನ್ ಚಾಲೀಸ್ ಪಠನೆ ಮಾಡುವಂಥದ್ದು ಕೂಡ ಅಷ್ಟೇ, ಮೊದಲನೇ ಸಲ ಪ್ರಾರಂಭ ಮಾಡುವಂಥವ್ರು ಈ ದಿನದಿಂದ ಮಾಡಬಹುದು, ತುಂಬಾ ಒಳ್ಳೆಯದು. ಆ ಮಂಗಳವಾರ ಅಮಾವಾಸ್ಯೆ ಬಂದಿರೋದ್ರಿಂದ ಆಂಜನೇಯ ಸ್ವಾಮಿ ಮತ್ತು ದುರ್ಗಾದೇವಿಯ ಆರಾಧನೆಗೆ ತುಂಬಾ ಶ್ರೇಷ್ಠವಾದಂಥ ದಿನ.
ಯಾರಾದರೂ ನಿಂಬೆಹಣ್ಣಿನ ದೀಪ ಹಚ್ಚಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತಿನಿಂದ ಪ್ರಾರಂಭ ಮಾಡಬಹುದು. ಅಲ್ಲದೆ ಈ ದಿನಕ್ಕೆ ಅಂದರೆ ಇದೇ ಅಮಾವಾಸ್ಯೆ ದಿನಕ್ಕೆ ಮಾಘ ಮಾಸ ಕೂಡ ಮುಕ್ತಾಯ ಆಗ್ತಾ ಇದೆ. ಇನ್ನು ಪೂಜೆಯ ಸಮಯ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಕೂಡ ಮಾಡಬಹುದು. ಆ ಸಮಯದಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೆ ಬೆಳಗ್ಗೆ 10:30ರಿಂದ 12 ಗಂಟೆ ತನಕ ಈ ಸಮಯದಲ್ಲೂ ಕೂಡ ನೀವು ಮನೇಲಿ ಅಮಾವಾಸ್ಯೆ ಪೂಜೆನ ಮಾಡ್ಕೋಬಹುದು. ನೀವು ಯಾವ ರೀತಿ ಮಾಡ್ತೀರೋ ಅದೇ ರೀತಿ ಮಾಡಿ. ಅಮಾವಾಸ್ಯೆ ಆಗಿರೋದ್ರಿಂದ ವಿಶೇಷವಾಗಿ ಕಾಗೆಗಳಿಗೆ ಮತ್ತು ಪ್ರಾಣಿಗಳಿಗೆ ಏನಾದರೂ ತಿನ್ನೋದಕ್ಕೆ ಆಹಾರಗಳನ್ನು ಕೊಡೋದು ತುಂಬ ಒಳ್ಳೆಯದು. ಅಲ್ಲದೆ ಯಾರಾದರೂ ನದಿ ಸ್ನಾನಕ್ಕೆ ಹೋಗಬೇಕು ಅಂತ ಇದ್ರೂ ಕೂಡ ಹೋಗ್ಬೋದು. ಇವತ್ತಿಗೆ ಮಾಘ ಮಾಸ ಮುಕ್ತಾಯ ಆಗತ್ತೆ. ಇನ್ನು ಯಾರಾದರೂ ಮಾಘ ಸ್ನಾನ ಮಾಡಿಲ್ಲ, ಮಾಘ ಮಾಸದ ಆಚರಣೆ ಮಾಡಿಲ್ಲ ಅನ್ನೋರು ಈ ದಿನ ಮಾಡಬಹುದು. ಈ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಸ್ನಾನ ಮಾಡಿದ್ರೆ ಒಂದು ದಿನ ಆದರೂ ನಿಮಗೆ ಮಾಘ ಮಾಸದ ಆಚರಣೆ ಮಾಡಿರುವಂಥ ಫಲ ಸಿಗುತ್ತೆ. ಒಂದೇ ಒಂದು ದಿನ ಆಚರಣೆ ಮಾಡಿದ್ರೂ ಕೂಡ 1000 ಅಶ್ವಮೇಧ ಯಾಗ ಮಾಡಿದಂಥ ಫಲ ಸಿಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರೆಲ್ಲ ಮಾಡಿಲ್ಲ ಈ ದಿನ ಮಾಡಿ. ಅಮಾವಾಸ್ಯೆ ಆಗಿರೋದ್ರಿಂದ ಅಮಾವಾಸ್ಯೆ ಪೂಜೆಗಾಗಿ ಪೂಜಾ ರೂಮ್ ಕ್ಲೀನ್ ಮಾಡೋದೆಲ್ಲ ಬೇಡ. ಈಗಾಗಲೇ ಶಿವರಾತ್ರಿ ಹಬ್ಬಕ್ಕೆ ಅಂತ ಭಾನುವಾರ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿರ್ತೀರ. ಈ ದಿನ ದೀಪಗಳನ್ನು ಮಾತ್ರ ತೊಳೆದು ಹೊಸ ಬತ್ತಿಗಳನ್ನು ಹಾಕಿ ನೀವು ಹೂಗಳನ್ನೆಲ್ಲ ಬದಲಾಯಿಸಿ ದೇವ್ರ ಮನೆಯೆಲ್ಲ ಒರೆಸಿ ಪೂಜೆ ಮಾಡ್ಕೋಬಹುದು. ಆದಷ್ಟು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದು ತುಂಬಾ ಒಳ್ಳೆಯದು. ಬೆಳಗ್ಗೆ 5 ಗಂಟೆಯಿಂದ 6:30 ತನಕ ನೀವು ಪೂಜೆ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದ ಪೂಜೆ ಮಾಡಬಹುದು. ಪೂಜೆ ಆಗಿದ ತಕ್ಷಣ ಸೂರ್ಯೋದಯ ಸಮಯಕ್ಕೆ ಸರಿಯಾಗಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಈ ದಿನ ನೀವು ಅರ್ಘ್ಯವನ್ನು ಅರ್ಪಿಸೋದು ತುಂಬಾ ಶ್ರೇಷ್ಠ. ಪಿತೃದೋಷ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ, ತಪ್ಪದೇ ಮಾಡಿ. ಅಲ್ಲದೆ ಯಾರಾದರೂ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನ ಮಾಡಬಹುದು. ಮಂಗಳವಾರ ಸಂಜೆ ಹೊತ್ತು ಅಂದರೆ ಗೋಧೂಳಿ ಸಮಯದಲ್ಲಿ ಪಾರಾಯಣ ಮಾಡಿ ತುಂಬಾ ಒಳ್ಳೆಯದು. ಅಥವಾ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡಬಹುದು, ಮಧ್ಯಾಹ್ನ ರಾಹುಕಾಲದಲ್ಲೂ ಕೂಡ ಮಾಡಬಹುದು, ಅಥವಾ ಸಂಜೆಯ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು. ತಪ್ಪದೇ ಮನೆಯಲ್ಲಿ ಹನುಮಾನ್ ಚಾಲೀಸ್ ಪಠನೆ ಮಾಡಬೇಕು. ಮಂಗಳವಾರ ಗಣೇಶ, ಆಂಜನೇಯ ಸ್ವಾಮಿ ಮತ್ತು ದುರ್ಗಾ ಪೂಜೆಗೆ ತುಂಬಾ ಶ್ರೇಷ್ಠವಾದಂಥ ದಿನ. ಹಾಗಾಗಿ ಈ ದಿನ ಮೊಸರನ್ನ ನೈವೇದ್ಯ ಮಾಡಿ ತುಂಬಾ ಒಳ್ಳೆಯದು. ಬೆಳಗ್ಗೆ ಅಥವಾ ಸಂಜೆ ಮಾಡಬಹುದು. ನೀವು ಮೊಸರನ್ನ ನೈವೇದ್ಯಕ್ಕಿಟ್ಟು ಗಣಪತಿನ ಪ್ರಾರ್ಥನೆ ಮಾಡಿ, ಹನುಮಾನ್ ಚಾಲೀಸ್ ಪಠನೆ ಮಾಡಿ, ಆನಂತರ ದುರ್ಗಾ ದೇವಿಯ ಮಂತ್ರಗಳನ್ನ ನೀವು ಹೇಳ್ಕೊಬೋದು. ಅಷ್ಟೋತ್ತರ ಮಾಡ್ಕೋಬೋದು ಅಥವಾ ಯಾವುದೇ ಚಿಕ್ಕ ಚಿಕ್ಕ ಮಂತ್ರನ ಹೇಳ್ಕೊಬೋದು. ನಿಮಗೆ ಯಾವುದೇ ಮಂತ್ರ ಹೇಳೋಕ್ಕಾಗ್ತಿಲ್ಲ ಅಂದರೆ ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಇದನ್ನು 11 ಸಲ ಹೇಳ್ಕೊಳ್ಳಿ ಅಥವಾ 21 ಸಲ ಹೇಳ್ಕೊಳ್ಳಿ. ಅಥವಾ ಓಂ ದುಂ ದುರ್ಗಾಯೈ ನಮಃ ಈ ಒಂದು ಚಿಕ್ಕ ಮಂತ್ರನ 108 ಸಲ ಜಪ ಮಾಡಿ. ಅಮಾವಾಸ್ಯೆ, ಅದರಲ್ಲೂ ಮಂಗಳವಾರ ತುಂಬಾ ಒಳ್ಳೆಯದು. ದುರ್ಗಾದೇವಿಯನ್ನು ನಾವು ಹೆಚ್ಚು ಹೆಚ್ಚು ಆರಾಧನೆ ಮಾಡಿದಷ್ಟು ಮನೆ ಸಮೃದ್ಧಿಯಾಗಿರುತ್ತೆ. ನಾವು ಮಹಾಲಕ್ಷ್ಮಿ ಪೂಜೆ ಮಾಡೋದ್ರಿಂದ ನಮಗೆ ಐಶ್ವರ್ಯ ಸಿಗುತ್ತೆ. ಆ ಸಿಕ್ಕಿರುವಂಥ ಐಶ್ವರ್ಯನ ನಾವು ಉಳಿಸ್ಕೋಬೇಕು ಅಂದರೆ ನಮಗೆ ದುರ್ಗಾದೇವಿಯ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಹೆಚ್ಚಾಗಿ ದುರ್ಗಾದೇವಿಯನ್ನು ಕೂಡ ಆರಾಧನೆ ಮಾಡಬೇಕು. ಇನ್ನು ತುಂಬಾ ಸಂಕಷ್ಟಗಳಿದೆ, ಯಾವುದೇ ಕೆಲಸ ಕಾರ್ಯಗಳು ಕೈಗೂಡ್ತಾ ಇಲ್ಲ ಅಂದರೆ ಹನುಮನ ಮಂತ್ರಗಳನ್ನು ಜಪ ಮಾಡಿ. ಈಗಾಗಲೇ ನಾನು ಅದನ್ನು ಕೂಡ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಚೆಕ್ ಮಾಡಿ ನೋಡಿ. ಆ ಚಿಕ್ಕ ಮಂತ್ರ ಯಾವುದು ಅಂದರೆ ಓಂ ಹಂ ಹನುಮತೆ ನಮಃ. ಇದನ್ನು ಕೂಡ ನೀವು 108 ಸಲ ಜಪ ಮಾಡಬಹುದು ಅಥವಾ ಎರಡನ್ನೂ ಕೂಡ ಮಾಡಬಹುದು. ತುಂಬಾ ಒಳ್ಳೆಯದು, ತುಂಬ ಸುಲಭವಾದಂಥ ಮಂತ್ರಗಳು. ಬೆಳಗ್ಗೆ ಅಥವಾ ಸಂಜೆ ನೀವು ಜಪ ಮಾಡಬಹುದು, ಅಥವಾ ಬೆಳಗ್ಗೆ ಒಂದು ಸಂಜೆ ಒಂದು ಮಾಡಬಹುದಾ ಅಂದರೆ ಖಂಡಿತ ಆ ರೀತಿ ಕೂಡ ಮಾಡಬಹುದು. ಆದರೆ ಬೆಳಗ್ಗೆ ಯಾವ ದೇವರದ್ದು ಮಾಡಬೇಕು, ಸಂಜೆ ಯಾವ ದೇವರದ್ದು ಮಾಡಬೇಕು ಅಂತೆಲ್ಲ ಕನ್ಫ್ಯೂಷನ್ ಇಟ್ಕೋಬೇಡಿ. ಯಾವುದು ಬೇಕಾದರೂ ಮಾಡಬಹುದು. ಬೆಳಗ್ಗೆ ಒಂದು ಸಂಜೆ ಒಂದು ಮಾಡಬಹುದು, ಅಥವಾ ಎರಡನ್ನೂ ಒಟ್ಟಿಗೆ ಕೂಡ ಮಾಡಬಹುದು. ಈಗ ನಿಮಗಿದ್ದಂಥ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ನಮಗೆ ಗ್ರಹಣದ ಗೋಚಾರ ಇಲ್ಲ, ಹಾಗಾಗಿ ಯಾವುದೇ ರೀತಿ ಆಚರಣೆ ಮಾಡಬೇಕಾಗಿಲ್ಲ. ಅಮಾವಾಸ್ಯೆ ಪೂಜೆ ಮಾತ್ರ ನೀವು ಮಾಡಿದ್ರೆ ಸಾಕು. ಅದರಲ್ಲೂ ಆಂಜನೇಯನಿಗೆ ಸಂಬಂಧಪಟ್ಟಂಥ ಯಾವುದೇ ವ್ರತಗಳನ್ನು ನೀವು ಶುರು ಮಾಡಬೇಕು ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಮಾಡಿ, ತುಂಬಾ ಒಳ್ಳೆಯದು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?